ಈ ಒಂದು ಸ್ಟೋರಿನ ನೋಡಿದ್ರೆ ಪ್ರತಿಯೊಬ್ರು ಕೂಡ ತಲೆ ಕೆಡಿಸ್ಕೊಳ್ತಾರೆ, ಏನಿದು ಧಾರಾವಾಹಿ ಮುಗಿಯುವಂತ ಟೈಮ್ ನಲ್ಲಿ ಸೀಮಂತ ಶಾಸ್ತ್ರ ಅಂತ. ಹೌದು, ಲಕ್ಷ್ಮಿಗೆ ಸೀಮಂತ ಶಾಸ್ತ್ರವನ್ನ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಎಲ್ರು ಕೂಡ ಫೋಟೋಗೆ ಪೋಸ್ಟ್ ಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ಕುತೂಹಲವಾಗಿದೆ. ಕ್ಲೈಮ್ಯಾಕ್ಸ್ ಹಂತದಲ್ಲಿ ಏನಿದು ಅಂತ ಎಲ್ರೂ ಕೂಡ ಅಷ್ಟೇನೆ ತುಂಬಾನೇ ವೆಯ್ಟ್ ಮಾಡ್ತಾ ಇದ್ದಾರೆ. ಸೀಮಂತದ ಫೋಟೋ ಕೂಡ ವೈರಲ್ ಆಗಿದೆ. ಈಗಾಗಲೇ ಕೀರ್ತಿಗೆ ನೆನಪಿನ ಶಕ್ತಿ ಕೂಡ ಬಂದಿದ್ದು ಹಳೆದೆಲವು ಕೂಡ ನೆನಪಾಗಿದೆ. ತಮಗೆ ಬೇಕಾದಂತೆ ತಮ್ಮ ಜೀವನವನ್ನ ಹಾಳು ಮಾಡಿರುವಂತಹ ಕಾವೇರಿ ಆಂಟಿಯನ್ನ ತುಂಬಾ ಒಂದು ತ್ರಿಶೂಲದಿಂದ ಹಿಡಿದು ಹೊರಟಿದ್ದಾಳೆ. ಅಂದ್ರೆ ಆಕೆಯ ಕಥೆಯನ್ನ ಮುಗಿಸೋಕೆ ಲಕ್ಷ್ಮಿ ತಡೀತಿದ್ದಾಳೆ. ಮುಂದಿನ ದಿವಸಗಳಲ್ಲಿ ಏನಾಗ್ಬೋದು ಅಂತ ಕಾದು ನೋಡ್ಬೇಕಿದೆ. ಅಲ್ಲದೆ ಈಗ ಲಕ್ಷ್ಮಿ ಗರ್ಭಿಣಿಯಾಗಿದ್ದಾಳೆ ಅಂತ ಎಲ್ರಿಗೂ ಕೂಡ ಒಂದು ವಿಚಾರ ಕಾಡುತ್ತಿದೆ. ಯಾಕೆಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ತುಂಬಾನೇ ವೈರಲ್ ಆಗಿದ್ದು ಸೀಮಂತ ಮಾಡುತ್ತಿರುವ ಹಾಗೆ ಕಾಣ್ತಾ ಇದೆ. ಈ ಧಾರಾವಾಹಿ ಅಂತ್ಯವಾಗುವಂತ ಟೈಮ್ ನಲ್ಲಿ ಲಕ್ಷ್ಮಿ ಗರ್ಭಿಣಿ ಆಗಿರಬಹುದು ಅಂತ ಈಗ ಕಂಪ್ಲೀಟ್ ಆಗಿ ಜನರು ಕೂಡ ಮಾತನಾಡ್ಕೋತಾ ಇದ್ದಾರೆ. ಏಪ್ರಿಲ್ ಹದಿನಾಲ್ಕರಿಂದ ಹೊಸ ಧಾರಾವಾಹಿ ಕೂಡ ಸ್ಟಾರ್ಟ್ ಆಗ್ತಿದೆ. ಸೊ ಹೀಗಾಗಿ ಟಿ ಆರ್ ಪಿ ಚೆನ್ನಾಗಿದ್ರು ಕೂಡ ಧಾರಾವಾಹಿಯನ್ನ ಅಂತ್ಯ ಮಾಡ್ಬೇಕಿದೆ. ಧಾರಾವಾಹಿ ಹಾಗಾದ್ರೆ ಕ್ಲೈಮ್ಯಾಕ್ಸ್ ಕತೆ ಏನಾಗಿರುತ್ತೆ? ಕಾವೇರಿ ನಿಜಕ್ಕೂ ಜೈಲಿಗೆ ಏನಾದ್ರು ಹೋಗ್ತಾಳ? ಮಗನ ಮೇಲೆ ವ್ಯಾಮೋಹದಿಂದ ಅವನು ಏನ್ ಬೇಕಾದ್ರೂ ಮಾಡ್ತಾಳೆ ಅಂತ ತುಂಬಾ ಜನ ಕೂಡ ಅಂದ್ಕೊಂಡಿರ್ತಾರೆ. ಬಟ್ ಇದೀಗ ವೈಷ್ಣವ್ ಪ್ರೀತಿಸುತ್ತಿದ್ದ ಹುಡುಗಿ ಕೀರ್ತಿಯನ್ನ ಅವನಿಂದ ದೂರ ಕೂಡ ಮಾಡಿದ್ಲು. ಲಕ್ಷ್ಮಿ ಅನ್ನುವಂತ ಹುಡುಗಿಯ ಜೊತೆ ಮಗನ ಮದ್ವೆ ಮಾಡ್ತಾಳೆ. ನಂತರದಲ್ಲಿ ಲಕ್ಷ್ಮಿ ಹಾಗೂ ವೈಷ್ಣವ್ ಮದ್ವೆ ಆದ್ಮೇಲೆ ಪ್ರೀತಿಯಲ್ಲೇ ಬೀಳ್ತಾರೆ. ವೈಷ್ಣವ್ ಹೆಂಡತಿ ತನ್ನ ಮೇಲೆ ಅನುಮಾನ ಪಟ್ಟಳು, ಪ್ರಶ್ನೆ ಮಾಡೋಕೆ ಆರಂಭಿಸಿದಳು ಅಂತ ಸೊಸೆಯನ್ನೇ ಅವಳು ಮನೆಯಿಂದ ಹೊರಗಡೆ ಹಾಕಿದ್ದಾಳೆ. ಈ ರೀತಿ ಎಲ್ಲ ಟ್ವಿಸ್ಟ್ ಗಳು ಬರ್ತದೆ. ಇದರ ಜೊತೆಗೆ ಇದೀಗ ಸೀಮಂತ ಶಾಸ್ತ್ರ ಏನು ಅಂತ ಕಾದು ನೋಡ್ಬೇಕಿದೆ.